Hello everyone, welcome back to Shilpa Manoj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಅಂದಂಗೆ ಏನಪ್ಪ ಅಂತ ಅಂದರೆ, ನಾನು ತುಂಬ ದಿನಗಳಾಗಿತ್ತು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಏನು ಅಂದ್ಕೊಂಡಿದ್ದೆ ಅದು ಕೆಲಸ ಆಗಿದೆ. ಎರಡೂ ಓದಂಗೂ ಇರುತ್ತೆ ಈ ಕಡೆ. ತುಂಬ ದಿನ ಗುಂಡ ಸುಮ್ಮನೆ ಇರು, ತುಂಬ ದಿನ ಆಗಿತ್ತಲ್ವ ದೇವಸ್ಥಾನಕ್ಕೆ ಹೋಗಿ, ಮತ್ತು ಈ ಒಂದು ವಿಷಯನೂ ಆಯ್ತಲ್ಲ, ಸೊ ಎರಡೂ ಒಟ್ಟಿಗೆ ಆದಂಗೆ ಆಗುತ್ತೆ. ಅನ್ಕೋಗಿ ಬರೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಏನು ವಿಷಯ ನಾನು ಅಂದ್ಕೊಂಡಿದ್ದು, ಲಾಸ್ಟ್ ಟೈಮ್ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಂಡಿದ್ದೆ, ನನಗೆ ಈ ಥರ ನಾನು ಅಂದ್ಕೊಂಡಿದ್ದ ಕೆಲಸ ಆಗ್ತಾನೆ ಇಲ್ಲ ಅಂತ ಹೇಳಿಬಿಟ್ಟು, ಅದು ಏನು ಎತ್ತ ಅಂತ ನಾನು ನೆಕ್ಸ್ಟ್ ಮುಂದೆ ಹೇಳ್ತೀನಿ ಏನು ಅಂತ ಹೇಳಿಬಿಟ್ಟು. ಅಷ್ಟರಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಬನ್ನಿ.
ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಮನೇಲೂ ಪೂಜೆ ಮಾಡೋಣ ಅಂತ ಹೇಳಿ ಮನೇಲೂ ಪೂಜೆ ಮಾಡ್ತಾಯಿದ್ದೀನಿ.
ನಾವೀಗಷ್ಟೇ ಮನೆಗೆ ಬಂದ್ವಿ. ಏನಪ್ಪ ಅಂದರೆ ಎಷ್ಟೊಂದು ದಿನ ಆಗಿತ್ತಲ್ವ, ಸೊ ಹಾಗಾಗಿ ಟೆಂಪಲ್ಗೆ ಹೋಗಿ ಅಲ್ಲೆಲ್ಲ ಪೂಜೆ ಮಾಡಿಕೊಂಡು ಅದಾದಮೇಲೆ ಮನೆಗೆ ಬಂದ್ವಿ. ಮತ್ತು ಗುಂಡುಂಗುನು ಇವತ್ತು ಸಂಡೇ ಆಗಿತ್ತು, ಸೊ ನಾನ್ ವೆಜ್ ಎಲ್ಲ ನಮ್ಮ ಮನೇಲಿ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ವಿ ತಿನ್ನೋದು. ಸೊ ಹಾಗಾಗಿ ಗುಂಡುಂಗೆ ಬಿರಿಯಾನಿ ಎಲ್ಲ ತೊಗೊಂಬಂದು ಕೊಟ್ವಿ. ಮನೋಜ್ ಅವರು ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಆಚೆ ಹೋಗಿದ್ದಾರೆ. ಏನಪ್ಪ ಅಂತ ಅಂದರೆ ಮನೋಜ್ ಅವ್ರು ಆಚೆ ಹೋದ್ರು ಅಲ್ವಾ, ಸೊ ಇವಾಗ ನಾನು ಗುಂಡ ಅಷ್ಟೇ ಇರೋದು. ಗುಂಡುಂಗೆ ಮಾರ್ನಿಂಗ್ ಬಿರಿಯಾನಿ ಏನು ತಂದು ಕೊಟ್ಟಿದ್ವಿ ಅದನ್ನು ತಿಂದ. ಗುಂಡುಂಗೆ ನಾನು 2 ಟೈಮ್ಸ್ ಅಷ್ಟೇ ಊಟ ಹಾಕೋದು, ಒಂದು ಮಾರ್ನಿಂಗು ಮತ್ತು ಈವ್ನಿಂಗ್ ಅಂದರೆ ನೈಟು. ಮೊದಲೆಲ್ಲ ನಾನು ಸೋನು ಏನಿತ್ತು ನಮ್ಮ ಮನೆಯಲ್ಲಿ, ಸೊ ನಾವು ಯಾವಾಗಲೂ ಅವಳ ತಟ್ಟೆ ಅವಳು ತಿಂದು ಖಾಲಿ ಮಾಡಿದ ತಕ್ಷಣ ಅವಳ ತಟ್ಟೆ ಫಿಲ್ ಮಾಡ್ತಾಯಿದ್ದೋ. ಅದೆಲ್ಲ ಏನು ನಾನು ಮಾಡ್ತಾಯಿದ್ದೆ ಅದು ರಾಂಗ್ ಅಂತ ಗೊತ್ತಾಯಿತು. ಸೊ ಕೆಲವೊಬ್ಬರು ಡಾಕ್ಟರ್ ಸಜೆಷನಿಂದ ಮತ್ತು ಡಾಗ್ಗಳನ್ನ ಯಾರು ಸಾಕಿದ್ದಾರೆ ಅವ್ರ ಸಜೆಷನಿಂದ ಯಾವ ಥರ ನೋಡ್ಕೊಬೇಕು ಏನು ಅನ್ನೋದನ್ನು ನಂಗೆ ಗೊತ್ತಾಯಿತು. ಸೊ ಇದ್ದಾಗ ಅವಳ ವಿಷಯದಲ್ಲಿ ನಾವು ತಪ್ಪು ಮಾಡಿದ್ದಂಥದ್ದನ್ನ ಗುಂಡನ ವಿಷಯದಲ್ಲಿ ರಿಪೀಟ್ ಮಾಡಬಾರ್ದು ಅಂತ ಹೇಳಿ ಅವನಿಗೆ 2 ಟೈಮ್ಸ್ ಅಷ್ಟೇ ನಾವು ಊಟ ಹಾಕೋದು. ಯಾಕೆಂದರೆ ಅವ್ರಿಗೂ ಡಯೆಟ್ ಎಲ್ಲ ಫಾಲೋ ಮಾಡಬೇಕಾಗಿರುತ್ತೆ. ಅದಕ್ಕೋಸ್ಕರ ನಾವು ಹೇಗೆ ವೆಯ್ಟ್ ಅನ್ನೋದೆಲ್ಲ ನಮ್ಮ ತಲೆಯಲ್ಲಿರುತ್ತೋ, ಅಂದರೆ ನಾವು ನಮ್ಮ ಬಾಡಿಗೆ ಇಷ್ಟೇ ವೆಯ್ಟ್ ಅನ್ನೋದಿರಬೇಕು ಅಂತ, ಹಾಗೆಯೇ ಡಾಗ್ಗಳಿಗೂ ಅಷ್ಟೇ ವೆಯ್ಟ್ ಇಷ್ಟೇ ಇರಬೇಕು ಅಂತ ಇರುತ್ತೆ. ನಾವು ಆ್ಯಕ್ಚುಲಿ ಪೊಮೋರಿಯನ್ ಡಾಗೆಲ್ಲ ಆಲ್ಮೋಸ್ಟ್ 10 kg ಈ ಥರ ಇರುತ್ತೆ. ಬಟ್ ನಮ್ಮ ಸೋನು 15 kg ಈ ಥರ ಇದ್ಲು. ನಾವು ಏನಂತ ಏನಿಲ್ಲ, 15 kg ಅಲ್ವಾ ಬಿಡು ಅಂತ ಹೇಳಿ ಸುಮ್ಮನೆ ಆಗ್ತಿದ್ದೋ. 10 to 12 kg ಈ ಥರ ಇರಬೇಕು ಅಂತ. ಮತ್ತು ಅವಳು ಸಾಯೋ ಮೂಮೆಂಟಲ್ಲಿ ಏನಿಲ್ಲ ಅಂದ್ರೂ ಒಂದು 20-25 kg ಆ ಥರ ಆಗಿಬಿಟ್ಟಿದ್ಲು. ಯಾಕೆ ಅಂತ ಅಂದರೆ ನಾನು ಅವಳನ್ನ ಎತ್ಕೊಳ್ಳೋಕ್ಕೆ ಅಂತ ಹೋದೆ, ನಮ್ಮ ಮನೆಯಿಂದ ಅಮ್ಮನ ಮನೆಗೆ ಕರ್ಕೊಂಡು ಹೋಗಬೇಕಿತ್ತು. ಸೊ ಅವಾಗ ಅವಳಿಗೆ ಎತ್ಕೊಳ್ಳೋಕ್ಕೆ ಅಂತ ಹೋದಾಗ ನನಗೆ ನನ್ನ ಕೈಲಿ ಎತ್ತಕ್ಕೆ ಆಗಲಿಲ್ಲ, ಅಷ್ಟು ವೆಯ್ಟ್ ಆಗಿಬಿಟ್ಟಿದ್ಲು ಅವಳು. ಹಾಗಾಗಿ ಅವಳ ವಿಷಯದಲ್ಲಿ ಮಾಡಿದ ತಪ್ಪನ್ನ ಗುಂಡನ ವಿಷಯದಲ್ಲಿ ಮಾಡಬಾರ್ದು ಅನ್ನೋ ಒಂದು ರೀಸನ್ಗೆ ಅವನಿಗೆ ಬೇರೆ ಏನು ಫುಡ್ಡು ಕೊಡಲ್ಲ ನಾವು, ಬರೀ ಮೊಸರನ್ನ, ಮೊಸರಿಗೆ ಮೊಟ್ಟೆನ ಹಸಿ ಮೊಟ್ಟೆನೇ ಹಾಕ್ತೀವಿ, ಅದರ್ವೈಸ್ ಬಾಯ್ಲ್ ಆಗಿರೋ ಮೊಟ್ಟೆನ ಕೊಡ್ತೀವಿ. ಸೋನು ವಿಷಯದಲ್ಲಿ ನಾವೇನು ಮಾಡಿಬಿಡ್ತಿದ್ವಿ ಅಂತ ಅಂದರೆ, ಅವಳಿಗೆ ಎಲ್ಲ ಥರನೂ ಫುಡ್ ಕೊಡ್ತಾಯಿದ್ವಿ. ಕಾಫಿ, ಟೀ, ಅವಳು ಇಷ್ಟಪಡ್ತಾಳೆ ಅಂತ ಹೇಳಿ ಕಾಫಿ, ಟೀ, ಬಿಸ್ಕೆಟು, ಅಂದರೆ ನಾವು ತಿನ್ನೋವಂಥ ಫುಡ್ಡು ಎಲ್ಲ ಕೊಡ್ತಾಯಿದ್ವಿ. ಬಟ್ ಗುಂಡನ ವಿಷಯದಲ್ಲಿ ಆ ಥರ ನಾವು ಮಾಡ್ತಾಯಿಲ್ಲ. ಅವನಿಗೆ ಮೊಸರು, ಮೊಸರು ಮೀನ್ಸ್ ಮಜ್ಜಿಗೆ ಅನ್ನ ಈ ಥರ, ಮೊಸರನ್ನ ಇಲ್ಲ ಮಜ್ಜಿಗೆ ಅನ್ನ ಈ ಥರ ಕೊಡ್ತೀವಿ ಅಷ್ಟೇ. ಮಿಲ್ಕೆಲ್ಲ ನಾನು ಸ್ವಲ್ಪ ದಿನ ಗುಂಡುಂಗೆ ಮಿಲ್ಕೆಲ್ಲ ಕೊಡ್ತಾಯಿದ್ದೆ, ಅದನ್ನು ಕೊಡಬೇಡಿ ಅಂತ ಹೇಳಿದ್ರು. ಸೊ ಮಿಲ್ಕೂ ಬಿಡಿಸ್ಬಿಟ್ಟಿದ್ದೀನಿ ಅವನಿಗೆ, ಬರೀ ಮೊಸರನ್ನ. ಕೆಲವೊಮ್ಮೆ ಮನೋಜ್ ಅವ್ರು ಏನು ಮಾಡ್ತಾರೆ ಅಂದರೆ ಬಿರಿಯಾನಿ ಈ ಥರ ಎಲ್ಲ ತಂದು ಕೊಡ್ತಾರೆ, ಇನ್ನೇನು ಮಾಡೋಕ್ಕಾಗುತ್ತೆ ಪಾಪ ಅಂತ ಹೇಳಿ ಕೊಡ್ತೀವಿ. ಆ್ಯಕ್ಚುಲಿ ಒಂದೇ ಕೈಯಲ್ಲಿ ಕ್ಯಾಮ್ರಾ ಹಿಡ್ದು ಹಿಡ್ದು ಕೈಯೆಲ್ಲ ನೋವು ಬಂತು. ಏನಪ್ಪ ಅಂದರೆ ಮನೋಜ್ ಅವರಿಲ್ಲ ಅಂತ ಹೇಳಿ ನಾನು ಒಬ್ಬಳೇ ಅಲ್ವಾ ಇರೋದು, ಸೊ ಹಾಗಾಗಿ ಕ್ವಿಕ್ಕಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಪಾಸ್ತಾ ಮಾಡೋಣ, white pasta, white sauce pasta ಇದನ್ನು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಬ್ಲಿಂಕಿಟ್ಟಿಂದ ಕೆಲವೊಂದು ಪ್ರಾಡಕ್ಟ್ ಇರಲಿಲ್ಲ, ಸೊ ಹಾಗಾಗಿ ಅದನ್ನು ತರಿಸಿದ್ದೀನಿ. ಯಾಕೆ ಅಂದರೆ ಮನೋಜ್ ಅವರು ಇಲ್ಲ ಈಗ ಹೋಗಿ ತೊಗೊಂಬರೋದಕ್ಕೆ, ಈಗ ನಾನು ಹೋಗೋದಕ್ಕಾಗೋದಿಲ್ಲ ಆಚೆ, ಮತ್ತು ಗುಂಡ ಕಿರ್ಚಾಡ್ತಾನೆ ನಾನೇನಾದರೂ ಆಚೆ ಹೋದರೆ. ಸೊ ಹಾಗಾಗಿ ಸರಿ ಬ್ಲಿಂಕಿಟ್ಟಿಂದನೇ ತರಿಸೋಣ ಅಂತ ಹೇಳಿ ತರಿಸ್ತಾ ಇದ್ದೀನಿ. ಅದು ಬಂದ ತಕ್ಷಣ ತೋರಿಸ್ತೀನಿ ಏನೇನೆಲ್ಲ ಬಂದಿದೆ ಅಂತ ಹೇಳಿ.
ಬ್ಲಿಂಕಿಟ್ಟಿಂದ ಕೆಲವೊಂದು ಐಟಮ್ಸ್ನ ತರಿಸಿದ್ದೆ ಅಂತ ಹೇಳಿದೆ ಅಲ್ವಾ, ಅದು ಬಂದ ತಕ್ಷಣ ಇವನು ಯಾವ ಥರ ಬಿಹೇವ್ ಮಾಡ್ತಾ ಇದ್ದಾನೆ ನೋಡಿ. ಅದು ಆ ಬ್ಯಾಗ್ ಒಳಗಡೆ ಬಾಯೆಲ್ಲ ಹಾಕ್ತಾ ಇದ್ದಾನೆ. ಏನಪ್ಪ ಅಂದರೆ ಅವನಿಗೆ ಫಸ್ಟು ಏನು ತರಿಸಿದ್ದಾರೆ ಅನ್ನೋದು ನೋಡಿಬಿಡ್ಬೇಕು. ನನಗೇನಾದರೂ ತರಿಸಿದಾರಾ, ನನಗೂ ಏನಾದರೂ ಕೊಡ್ತಾರಾ ಅಂತ ನೋಡ್ತಾ ಇರ್ತಾನೆ. ಏನಿಲ್ಲ ಬಿಡೋ. ಓಕೆ ಬನ್ನಿ ನೋಡೋಣ ಏನೆಲ್ಲ ತರಿಸಿದ್ದೀನಿ, ನಿಮಗೂ ತೋರಿಸ್ತೀನಿ. ಗುಂಡು ಏನು ತರಿಸಿಲ್ಲ, ಸುಮ್ಮನೆ ಇರು ನಿನಗೆ ಅಂತ. ಎಸ್ ಬನ್ನಿ ನೋಡೋಣ.
ಎಸ್, ಇವಾಗ ಬ್ಲಿಂಕಿಟ್ಟಿಂದ ಇಷ್ಟನ್ನೆಲ್ಲ ತರಿಸಿದ್ದೀನಿ. ಗುಂಡ ಅಂತೂ ಏನಾದರೂ ತೊಗೊಂಬಂದರೆ ಗೊತ್ತಲ್ಲ, ನಾನು ಕೆಲವೊಂದು ಎಷ್ಟೊಂದು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ ಹೇಗೆಲ್ಲ ಅವ್ನು ಬಿಹೇವ್ ಮಾಡ್ತಾನೆ ಏನಾದರೂ ಮನೆಗೆ ತೊಗೊಂಬಂದರೆ ಅಂತ ಹೇಳಿಬಿಟ್ಟು. ಸೊ ಇವತ್ತೂ ಅದೇ ಥರ ಬಿಹೇವ್ ಮಾಡ್ದ. ಏನಪ್ಪ ಅಂದರೆ ಏನೇನೆಲ್ಲ ತರಿಸಿದ್ದೀನಿ ಅಂತ ನಿಮ್ಮ ಹತ್ರನೂ ಶೇರ್ ಮಾಡ್ಕೊತೀನಿ.
ಏನಪ್ಪ ಅಂದರೆ ಮೊದಲನೇದಾಗಿ ಮಶ್ರೂಮ್ನ ತರಿಸ್ದೆ. ಯಾಕೆ ಅಂತ ಅಂದರೆ ನಾನಿವಾಗ ಚಿಕನ್ನೆಲ್ಲ ಅವಾಯ್ಡ್ ಮಾಡ್ತಾ ಇದ್ದೀನಿ. 15 ಡೇಸ್ ಒನ್ಸ್ ಅಥವಾ ವೀಕ್ಲಿ ಒನ್ಸ್ ಈ ಥರ ತಿನ್ನೋದನ್ನ ಸ್ಟಾರ್ಟ್ ಮಾಡಿದ್ದೀನಿ. ಅದೂ 1 ಪೀಸ್ ಆರ್ 2 ಪೀಸ್ ಅಷ್ಟೇ, ಅಂದರೆ ಚಿಕನ್ 1 ಪೀಸ್ ಆರ್ 2 ಪೀಸ್ ಅಷ್ಟೇ ತಿಂತಾ ಇರೋದು. ಮೊದಲೆಲ್ಲ ವೀಕ್ಲಿ 2 ಡೇಸ್ 3 ಡೇಸ್ ಈ ಥರನಾದರೂ ತಿಂತಾಯಿದ್ದೆ, ಬಟ್ ಇವಾಗ ಫುಲ್ ಅವಾಯ್ಡ್ ಮಾಡಿದ್ದೀನಿ. ಮತ್ತು ಮಶ್ರೂಮ್ನ ಏನು ತರಿಸಿದ್ದೀನಿ ಅಂದರೆ ಚಿಕನ್ನ ತಿಂದೇ ಇರೋರು, ಅಂದರೆ ಚಿಕನ್ನ ತಿನ್ನೋಕೆ ಇಷ್ಟಪಡೋರು ಅಥವಾ ಚಿಕನ್ ಥರನೇ ಸ್ವಲ್ಪ ಅದೇ ಟೇಸ್ಟಲ್ಲಿ ಬರಬೇಕು ಅಂತ ಆಸೆ ಪಡೋರು, ಆಲ್ಮೋಸ್ಟು ಇದು ಮಶ್ರೂಮ್ ಸ್ವಲ್ಪ ಚಿಕನ್ ಟೈಪೇ ಇರುತ್ತಲ್ಲ, ಅಂದರೆ ಮಶ್ರೂಮ್ನ ತಿಂದರೆ ಚಿಕನ್ ತಿಂದಂಗೆ ಫೀಲ್ ಆಗುತ್ತೆ. ಸೊ ಹಾಗಾಗಿ ಅಟ್ಲೀಸ್ಟ್ ಚಿಕನ್ ಆದರೂ ತಿಂತಾ ಇಲ್ಲ, ಇದನ್ನಾದರೂ ತಿನ್ನೋಣ ಅಂತ ಹೇಳಿ ಮಶ್ರೂಮ್ ಬಿರಿಯಾನಿ ಮಾಡೋಣ ನಾಳೆ ಮಾರ್ನಿಂಗ್ ಅಂತ ಹೇಳಿ ಮಶ್ರೂಮ್ನ ತರಿಸ್ಕೊಂಡಿದ್ದೀನಿ. ಹಾಗೆ ಸ್ವೀಟ್ ಕಾರ್ನ್ನ ತರಿಸಿದ್ದೀನಿ. ಇದು ಏಂತಕ್ಕೆ ಅಂದರೆ ಸ್ವಲ್ಪ ಪಾಸ್ತಾಗೂ ಬೇಕಾಗುತ್ತೆ, ಮತ್ತು ನಾನು ರಾಗಿ ಸೂಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೂ ಪಾಸ್ತಾ ಮತ್ತು ರಾಗಿ ಸೂಪ್ ಎರಡಕ್ಕೂ ಆಗುತ್ತೆ ಅಂತ ಹೇಳಿ ಇದನ್ನು ತರಿಸಿದ್ದೀನಿ. ಹಾಗೆ ಪಾಸ್ತಾಗೆ ಅಂದರೆ ಬಟರು, ಗೀ ಇದೆಲ್ಲ ನಮ್ಮ ಮನೇಲಿ ಜಾಸ್ತಿ ಯೂಸ್ ಮಾಡಲ್ಲ. ಯಾಕೆಂದರೆ ಮನೋಜ್ ಅವ್ರು ತಿನ್ನಲ್ಲ, ಮನೋಜ್ ಅವರು ತಿನ್ನಲ್ಲ, ನಾನೊಬ್ಳೇನು ಏನು ಅಂತ ತಿನ್ನೋದು ಅಂತ ಹೇಳಿ ನಾನು ಏನು ತೊಗೊಂಬಂದು ಇಟ್ಕೊಳಲ್ಲ. ಮತ್ತು ಕೊಟ್ಟಿದ್ರು ಅಮ್ಮಗೆ ಲಾಸ್ಟ್ ಟೈಮು, ಅದು ಮೊನ್ನೆ ಅಷ್ಟೇ ಖಾಲಿ ಆಯಿತು. ಸೊ ಹಾಗಾಗಿ ಬಟರ್, ಅಮೂಲ್ ಅವ್ರದ್ದು ಬಟರ್ನ ತರಿಸಿದ್ದೀನಿ. ಮತ್ತು ಗುಂಡುಂಗೋಸ್ಕರ ಕರ್ಡ್, ನೋಡು ನಿನ್ಗೋಸ್ಕರ ಕರ್ಡ್ ತರಿಸಿದ್ದೀನಿ, ಸಾಕಾ? ತೋರಿಸ್ತೀನಿ ಅವನ ರಿಯಾಕ್ಷನ್, ಬನ್ನಿ. ಏನೋ ಗುಂಡ, ನಿಂಗೋಸ್ಕರ ಕರ್ಡ್ ತರಿಸಿದ್ದೀನಿ, ಸಾಕಾ? ಎಸ್, ಒಂದು ಕರ್ಡ್ ಗುಂಡುಂಗೋಸ್ಕರ. ಸೊ ಇನ್ನೊಂದು ಸ್ವಲ್ಪ ಇದೆ. ಮತ್ತು ಮಿಲ್ಕ್ ಬೇಕಲ್ವ ವೈಟ್ ಪಾಸ್ತಾ ಮಾಡೋದಕ್ಕೆ, ಸೊ ಹಾಗಾಗಿ ಮಿಲ್ಕ್ನ ತರಿಸಿದ್ದೀನಿ. ಮತ್ತು ಪಾಸ್ತಾ ಎಲ್ಲ ಮನೇಲೇ ಇದೆ, ಲಾಸ್ಟ್ ಟೈಮ್ ತೊಗೊಂಬಂದು ಇಟ್ಕೊಂಡಿದ್ದು. ಸೊ ಮನೇಲೇ ಇರೋದ್ರಿಂದ ನಾನೇನು ಪಾಸ್ತಾ ತರ್ಸೋಕ್ಕೆ ಹೋಗಲಿಲ್ಲ. ಮತ್ತು ಮೈದಾ ಇದೆಲ್ಲ ಮನೇಲೇ ಇದೆ. ಇದು ಬಂದ್ಬಿಟ್ಟು ಕ್ಯಾಪ್ಸಿಕಮ್ಮು. ಅಯ್ಯೋ, ನಾನು ಒಂದೆರಡು ಮೂರು ಬರುತ್ತೆ ಅಂತ ಹೇಳಿ ಆರ್ಡ್ರ್ ಮಾಡಿದೆ, ನೋಡಿದ್ರೆ ಒಂದು 5 ಬಂದಿದೆ. ನೋಡೋಣ, ಕ್ಯಾಪ್ಸಿಕಮಿಂದ ಕ್ಯಾಪ್ಸಿಕಮ್ ರೈಸ್ ಅದು ಮತ್ತು ಕ್ಯಾಪ್ಸಿಕಮ್ ಗ್ರೇವಿ ಇದೆಲ್ಲ ಮಾಡ್ಬೋದು, ಅದನ್ನು ಮಾಡಿಬಿಡ್ತೀನಿ. ಅದರ್ವೈಸ್ ತುಂಬ ದಿನ ಇತ್ತು ಅಂತ ಹೇಳಿದ್ರೆ ತರಕಾರಿ ಎಲ್ಲ ಬೇಗ ಹಾಳಾಗ್ಬಿಡುತ್ತೆ. ಇದೆಲ್ಲ ಲಾಸ್ಟ್ ಟೈಮು ಬ್ಲಿಂಕಿಟ್ಟಿಂದ ಆರ್ಡ್ರ್ ಮಾಡಿದ್ನ, ಅವಾಗ ಒಂದು ಮಸಾಲ ಮಜ್ಜಿಗೆ ಏನು ಬರುತ್ತೆ ಅದನ್ನು ಕೊಟ್ಟಿದ್ರು.
ಈ ಸಲ ಏನೂ ಕೊಟ್ಟೇ ಇಲ್ಲ. ಹೋಗ್ಲಿ ಬಿಡಿ, ಏನು ಮಾಡೋಕ್ಕಾಗುತ್ತೆ. ಮೇ ಬಿ ಇಷ್ಟು ಪರ್ಟಿಕ್ಯುಲರ್ ಅಮೌಂಟ್ ಮೇಲೆ ರೀಚ್ ಆದರೆ ಅಂತ ಅನಿಸುತ್ತೆ ಕೊಡೋದು. ನಂದು ಏನಪ್ಪ ಅಂದರೆ ಇದಕ್ಕೆಲ್ಲ 200 ಸಮಥಿಂಗ್ ಆಯಿತು. ಇದಕ್ಕೆ ಡೆಲಿವರಿ ಚಾರ್ಜಸ್ ಏನು ಪೇ ಮಾಡಿಲ್ಲ ನಾನು. ಇನ್ ಕೇಸ್ 200 ಸಮಥಿಂಗ್ ಬಿಲೋ ಇತ್ತು ಅಂದರೆ ನೀವು ಡೆಲಿವರಿ ಚಾರ್ಜಸ್ ಪೇ ಮಾಡಬೇಕಾಗಿರುತ್ತೆ. ಎಸ್, ಇವಾಗ ಪಾಸ್ತಾ ಮಾಡೋಣ ಬನ್ನಿ. ನಾನೇನು ರೆಸಿಪಿ ಇಲ್ಲೇನು ನಾನು ತೋರ್ಸೋಕ್ಕೆ ಹೋಗ್ತಾ ಇಲ್ಲ, ನೋಡೋಣ. ಆದರೆ ರೆಸಿಪಿನ ಕ್ಯಾಪ್ಚರ್ ಮಾಡ್ಕೊಂಡು ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನ. ಆ್ಯಕ್ಚುಲಿ ಮನೋಜ್ ಅವರು ಪಾಸ್ತಾ ಎಲ್ಲ ಇಷ್ಟಪಡಲ್ಲ. ಸೊ ಹಾಗಾಗಿ ನಾನು ಅವ್ರು ಇಲ್ಲದೆ ಇರೋ ಟೈಮಲ್ಲಿ ನಾನು ಒಬ್ಳಿಗೆ ಏನಾದರೂ ಮಾಡ್ಕೊಬೇಕಾಗಿರುತ್ತಲ್ವ, ಸೊ ಹಾಗಾಗಿ ಅವ್ರು ಇಲ್ಲದೆ ಇರೋ ಟೈಮಲ್ಲಿ ನಾನು ಈ ಥರ ಪಾಸ್ತಾ, ಮ್ಯಾಗಿ ಈ ಥರ ಮಾಡ್ಕೊಂಡು ತಿಂತೀನಿ. ಏನಪ್ಪ ಅಂದರೆ ಇವಾಗ ಏನೆಲ್ಲ ಬೇಕು ಪಾಸ್ತಾಗೆ, ಸೊ ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿದ್ರಲ್ಲ ಹೇಗೆ ವೈಟ್ ಸಾಸ್ ಪಾಸ್ತಾನ ಮಾಡಿದೆ ಅಂತ ಹೇಳಿಬಿಟ್ಟು. ಇವಾಗ ನಾನು ಪಾಸ್ತಾನ ತಿಂದು ಅದಾದಮೇಲೆ ಗುಂಡೂನ ವಾಕ್ ಕರ್ಕೊಂಡು ಹೋಗಬೇಕು. ಸೊ ವಾಕ್ ಕರ್ಕೊಂಡು ಹೋಗುವಾಗ ನಿಮಗೆ ಸಿಗ್ತೀನಿ.
ಏನು ಗೊತ್ತಾ, ಗುಂಡನ್ನ ವಾಕ್ ಕರ್ಕೊಂಬಂದಿದ್ನ, ಇಲ್ಲಿ ಎರಡು ಡಾಗ್ ಇದೆ. ಸೊ ಎರಡು ಡಾಗನ್ನು ಗುಂಡಂಗೆ ಫ್ರೆಂಡ್ ಆಗಿಬಿಟ್ಟಿದೆ. ಇವತ್ತು ಗೇಟ್ ಹಾಕ್ಬಿಟ್ಟಿದ್ದಾರೆ ಅಂತ ಇವೆರಡು ಬಂದಿಲ್ಲ. ಅದರ್ವೈಸ್ ಗುಂಡನ ಜೊತೆ ಆಟ ಆಡುತ್ತೆ ಬಂದು, ಆಚೆ ಬಂದು. ಸೊ ಇವೆರಡಕ್ಕೂ ಇವತ್ತು ಬಿಸ್ಕೆಟ್ ತೊಗೊಂಬರೋಣ ಅಂತ ಹೇಳಿ, ಅಂದರೆ ಬಿಸ್ಕೆಟ್ ತೊಗೊಂಬಂದಿದೆ ಕೊಡೋಣ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಪಾರ್ಲೇಜಿ ಬಿಸ್ಕೆಟ್ ತೊಗೊಂಬಂದಿದ್ದೀನಿ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು. ಬಿಸ್ಕೆಟ್ ಇಲ್ಲಿ ಬಿಸ್ಕೆಟ್ ತೊಗೊಂಬಂದು ಹಾಕಿದ್ದೀನಿ. ಹೇ, ಎರಡು ಕಚ್ಚಾಡ್ತದೆ. ಏಯ್ ಹೇ, ಕೊಡು ಅವನಿಗೂ ಒಂದು.
ಏನಪ್ಪ ಅಂದರೆ ಮನೋಜ್ ಅವರು ಅದಕ್ಕೆ ನೆನ್ನೆ ನಾನು ಹಾಗೆ ಬಂದಿದ್ದೆ, ನೆನ್ನೆ ಎಲ್ಲ ನೋಡಿ ಮನೆಯವ್ರಿಗೂ ಹಂಗೆ ಬರ್ತೈತೆ. ಮನೋಜ್ ಅವ್ರಿಗೆ ಹೇಳಿದ್ದೆ ಈ ಥರ ಗುಂಡಂಗೆ ಎರಡು ಫ್ರೆಂಡ್ ಆಗಿದೆ ಬಿಸ್ಕೆಟ್ ತೊಗೊಂಬನ್ನಿ ಅಂತ, ಅವರು ತೊಗೊಂಬಂದಿದ್ರು. ಬರೋ ಹೋಗೋಣ.
ಎಸ್, ಇವಾಗ ಗುಂಡ ನಾನು ವಾಕ್ ಹೋಗಿ ಬಂದಾಯಿತು ಮನೆಗೆ. ನಾನು ತಮ್ಲೈನಲ್ಲಿ ಹಾಕ್ದಾಗೆ ನಾನು ಅಂದ್ಕೊಂಡಿದ್ದ ಕೆಲಸ ಆಯಿತು ಅಂತ ಹೇಳಿದ್ದೆ ಅಲ್ವಾ, ಅದು ಏನಪ್ಪ ಅಂತ ಅಂದರೆ,
ನಾನು ತುಂಬ ದಿನದಿಂದ ಅಂದ್ಕೊತಾ ಇದ್ದೆ ಪ್ರಾಜೆಕ್ಟ್ನ ಚೇಂಜ್ ಮಾಡಬೇಕು ಅಂತ, ಆದರೆ ಕೆಲವೊಂದು ರೀಸನ್ನಿಂದ ಅದು ಆಗ್ತಾ ಇರಲಿಲ್ಲ. ಸೊ ಕೊನೆಗೂ ತುಂಬ ದಿನಗಳು ತಿಂಗಳುಗಳು ತೊಗೊಂಡು ನನಗೆ ನಾನೇನು ಇಷ್ಟಪಟ್ಟಿದ್ದೆ ಈ ಬ್ಯಾಕ್ಗ್ರೌಂಡಲ್ಲಿ ನನ್ನ ಕೆರಿಯರ್ನ ಬಿಲ್ಡ್ ಮಾಡಬೇಕು ಅಂತ, ಸೊ ಆ ರಿಲೇಟೆಡೇ ಒಂದು ಪ್ರಾಜೆಕ್ಟ್ಗೆ ನಾನು ಟ್ರೈ ಮಾಡ್ತಾಯಿದ್ದೆ. ಆ ಪ್ರಾಜೆಕ್ಟು ನನಗೆ ಆಯಿತು. ಏನಪ್ಪ ಅಂತ ಅಂದರೆ ನಾನು ಮಾತಾಡಿರೋದೆಲ್ಲ ರೆಕಾರ್ಡೇ ಆಗಿಲ್ಲ ವಾಯ್ಸು. ಸೊ ಹಾಗಾಗಿ ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಎಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.